ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಇನ್ಸ್ಟೆಂಟ್ ಉಪ್ಪಿನಕಾಯಿ ಪೌಡ್ರ್ ಮಾಡೋದು ಹೇಗೆ ಅಂತ ನಿಮಗೆಲ್ಲ ಹೇಳ್ತೀನಿ. ಇನ್ಸ್ಟೆಂಟ್ ಉಪ್ಪಿನಕಾಯಿ ಪೌಡ್ರ್ ಇದ್ದರೆ ಯಾವಾಗ ಬೇಕಾದರೂ ದಿಢೀರಂತ ಉಪ್ಪಿನಕಾಯಿ ಮಾಡ್ಕೋಬಹುದು.
ಈ ಪೌಡ್ರಿಗೆ ಏನೆಲ್ಲ ಮಸಾಲ ಪದಾರ್ಥ ಹಾಕಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ಮೊದಲಿಗೆ ಮೆಂತ್ಯನ ತೊಗೊಂಡಿದ್ದೀನಿ ಅರ್ಧ ಕಪ್ಪಷ್ಟು, ಹಾಗೆ ಜೀರಿಗೆನ ತೊಗೊಂಡಿದ್ದೀನಿ, ಸಾಸಿವೆನ ತೊಗೊಂಡಿದ್ದೀನಿ, ಓಮು, ಸ್ವಲ್ಪ ಇಂಗು, ಹಾಗೆ ರೆಡ್ ಚಿಲ್ಲಿನ ತೊಗೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಇವಾಗ ಒಂದು ಬಾಣಲೆಯಲ್ಲಿ ಮೆಂತ್ಯನ ಹಾಕ್ಕೊಂಡು ಕೆಂಪಾಗೋವರೆಗೆ ಹುರ್ಕೋಬೇಕು. ಹಾಗೆ ಹುರಿದಾದ ನಂತರ ತಣಿಯೋಕೆ ಬಿಡಬೇಕು. ಇವಾಗ ಸಾಸಿವೆನ ಹಾಕ್ಕೊಂಡು ಸಾಸಿವೆ ಚಟಪಟ ಅನ್ನೋವರೆಗೂ ಹುರ್ಕೋಬೇಕು. ಹಾಗೆ ಇಂಗನ್ನು ಮಿಕ್ಸ್ ಮಾಡಿದ್ದೀನಿ. ಇಂಗು ಸ್ವಲ್ಪ ಫ್ರೈ ಆದರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಇವಾಗ ಒಣಮೆಣಸು ಹಾಕ್ಕೊಂಡಿದ್ದೀನಿ. ಒಣಮೆಣಸಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ರೆ ಘಾಟು ಬರೋಲ್ಲ, ಚೆನ್ನಾಗಿ ಹುರ್ಕೋಬೇಕು. ಹುರಿದಾದ್ಮೇಲೆ ಇಳಿಸಿಟ್ಕೊಂಡ್ರೆ ಸ್ವಲ್ಪ ಹೊತ್ತು ಬಿಟ್ಟರೆ ಗರಿ ಗರಿ ಆಗುತ್ತೆ. ಆವಾಗ ಮಿಕ್ಸಿ ಮಾಡೋಕ್ಕೆ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಜೀರಿಗೆನ ತೊಗೊಂಡಿದ್ದೀನಿ. ಜೀರಿಗೆನೂ ಕೂಡ ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಆಮೇಲೆ ಇದನ್ನು ಕೂಡ ಆರೋಕೆ ಬಿಡಬೇಕು. ನಂತರ ಓಮನ್ ತೊಗೊಂಡಿದ್ದೀನಿ. ಓಮು ಕೂಡ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಎಲ್ಲನೂ ಚೆನ್ನಾಗಿ ಆರೋಕೆ ಬಿಡಬೇಕು. ಎಲ್ಲ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕಿ ನುಣ್ಣಗೆ ಪೌಡ್ರ್ ಮಾಡಿದ್ರೆ ಇನ್ಸ್ಟಂಟ್ ಪೌಡ್ರ್ ರೆಡಿಯಾಗಿರುತ್ತೆ. ಒಣ ಮೆಣಸನ್ನು ಸಪ್ರೇಟಾಗಿ ಪೌಡ್ರ್ ಮಾಡ್ಕೋಬೇಕು. ನಾನಿಲ್ಲಿ ಮಾವಿನಕಾಯಿ ಹೋಳು ಉಪ್ಪಲ್ಲಿ ಹಾಕಿ ನೆನೆಸಿಟ್ಟಿರೋದಿತ್ತು, ಅದಕ್ಕೆ ಈ ಇನ್ಸ್ಟಂಟ್ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಲಿಂಬು ಉಪ್ಪಿನಕಾಯಿ ಕೂಡ ಈ ಪೌಡ್ರನ್ನು ಬಳಸ್ಕೋಬೋದು. ಹಾಗೆ ಒಂದು ಇಂಗಿನ ಒಗ್ಗರಣೆಯನ್ನು ಕೊಟ್ಬಿಟ್ರೆ ಉಪ್ಪಿನಕಾಯಿ ರೆಡಿಯಾಗಿಬಿಡುತ್ತೆ. ನಿಮಗೇನಾದರೂ ಈ ಪೌಡ್ರ್ ಹಾಕಿ ಡ್ರೈ ಅಂತ ಅನ್ನಿಸ್ತಾ ಇದ್ದರೆ ಸ್ವಲ್ಪ ಉಪ್ಪು ನೀರನ್ನು ಸೇರಿಸಿ ತೆಳ್ಳಗೆ ಮಾಡ್ಕೋಬೋದು ಉಪ್ಪಿನಕಾಯಿಯನ್ನು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.